ಅಪ್ಪಾಜಿ, ಅಪ್ಪಾಜಿ.
ಓಹೋ, ರಮೇಶ್ ಬಾಬಾ ಅವರು ಕರೆದ್ರ ಬಾಬಾ?
ಹೌದಮ್ಮ ಕವಿತಾ, ಅಪ್ಪಾಜಿ ಮನೆಯಲ್ಲಿಲ್ಲವೇ?
ಅವರು ಹೊರಗಡೆ ಹೋಗಿದ್ದಾರೆ. ಯಾಕೆ ಬಾಬಾ, ನಾನಿರುವುದು ನಿಮ್ಗೆ ಆಗೋದಿಲ್ವೇ?
ಕವಿತಾ, ಹಾಗಂತ ಯಾರು ಹೇಳಿದರಮ್ಮ?
ನೋಡಿ, ನಾನು ಈ ಮನೆಗೆ ಬಂದಾಗಿಂದ ನೋಡ್ತಾ ಇದ್ದೀನಿ, ನನ್ನನ್ನ ಕಂಡ್ರೆ ನಿಮ್ಗೆ ಅಷ್ಟೊಂದು ಭಯ ಯಾಕೆ? ನಾನು ಈ ಮನೆಯಲ್ಲಿ ಇರುವುದು ನಿಮಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ.
ಕವಿತಾ, ಎಂತ ಮಾತನಾಡುವೆ ಅಮ್ಮ? ನೀನು ನನ್ನ ತಾಯಿ ಇದ್ದ ಹಾಗೆ.
ರಮೇಶ್, ತಮ್ಮನ ಹೆಂಡತಿ ಏನೋ ನಿಜ, ಆದ್ರೆ ನಾನವನ ಸ್ವಂತ ಅಲ್ವೇ ಅಲ್ಲ. ಆದ್ರೆ ಈ ನಿಮ್ಮ ಸುಂದರವಾದ ದೇಹವನ್ನ ನೋಡ್ತಾ ಇದ್ರೆ ನನ್ನ ಮನಸ್ಸೇ ಚಂಚಲವಾಗ್ತಾ ಇದೆ ರಮೇಶ್.
ಕವಿತಾ, ಎಂತ ಮಾತನಾಡುವೆಯಮ್ಮ ನೀನು? ಇಂಥ ಕೆಟ್ಟ ನುಡಿಗಳು ನಿನ್ನ ಬಾಯಿಂದ?
ರಮೇಶ್, ಅಂಗಳದ ಹುಡಿಯಾಗಿ ಬದುಕಿದಕ್ಕಿಂತ ಅಟ್ಟದ ರಾಜನಾಗಿ ಬದುಕು. ಈ ನನ್ನ ಮನಸ್ಸಿನ ಭಾವನೆಗಳನ್ನ ನೀನು ಅರ್ಥ ಮಾಡಿಕೊಂಡಿದ್ಯಾದ್ರೆ ಸುಖವನ್ನ ಕಾಂತೀಯ.
ಕವಿತಾ, ಏನಾಯಿತು ನಿನಗೆ? ಇಂಥ ಕೆಟ್ಟ ನುಡಿಗಳು ನಿನ್ನ ಬಾಯಿಂದ? ಕವಿತಾ, ಭಾವನೆಂದರೆ ತಂದೆಯ ಸಮಾನ. ನೀನು ನನ್ನ ಮಗಳ ಇದ್ದ ಹಾಗೆ. ದಯವಿಟ್ಟು ಈ ನಿನ್ನ ಕಾಮದ ಕಣ್ಣನ್ನು ನನ್ನ ಮೇಲೆ ಹಾಕಬೇಡಮ್ಮ. ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ರಮೇಶ್, ಇದು ವ್ಯಾಮೋಹ ತುಂಬಿದ ಕುದುರೆ. ಈಗ ನೀನು ನನ್ನ ಮನಸ್ಸನ್ನೇ ಗೆದ್ದಿದೀಯ. ಬೇಗ ಬಾ, ಬೇಗ ಬಂದು ನನ್ನ ಅಪ್ಪಿ ನನಗೆ ಸುಖ ಕೊಡ್ಬಾ ರಮೇಶ್.
ಕವಿತಾ, ಬೇಡ ತಾಯಿ, ಬೇಡ. ತಂದೆ ಸತ್ತರು ಹಿರಿಯಣ್ಣನಿರಬೇಕು ಎನ್ನುವ ಈ ಕಾಲದಲ್ಲಿ ನಾನು ನನ್ನ ತಮ್ಮನಿಗೆ ತಂದೆ ಇದ್ದ ಹಾಗೆ, ನೀನು ನನ್ನ ಮಗಳ ಇದ್ದ ಹಾಗೆ. ನನ್ನ ತಮ್ಮನ ಬಾಳು ಬಂಗಾರ ಮಾಡಬೇಕು ವಿನಃ ಹಾಳು ಮಾಡಬಾರದಮ್ಮ. ಕವಿತಾ, ಈ ಸಮಾಜದಲ್ಲಿ ಮಗಳೊಂದಿಗೆ ತಂದೆ ಸಂಸಾರ ಮಾಡುವುದುಂಟೆ? ಛೇ! ಕವಿತಾ, ಮೊದಲು ಈ ನಿನ್ನ ಹೇಸಿ ಬುದ್ಧಿಯನ್ನು ಬದಲಾಯಿಸು. ತಂದೆ ಎಂದು ನೀನು ಆಸೆ ಪಟ್ಟರೆ ಮಗಳೆಂದು ತಬ್ಬಿಕೊಳ್ಳುವೆಯಮ್ಮ.
ನೋಡು ರಮೇಶ್, ಕಾಮ ಪ್ರೇಮ ಎಂಬ ಕಿಡಿಗಳು ನನ್ನ ಎದೆ ಅಂತರಾಳದಿಂದ ಹೊರ ಚಿಮ್ಮುತ್ತಾ ಇದೆ. ಬೇಗನೆ ಬಂದು ನನಗೆ ಸುಖ ಕೊಡ್ಬಾ ರಮೇಶ್, ಸುಖ ಕೊಡ್ಬಾ.
ಕವಿತಾ, ಕವಿತಾ, ಕಾಮದ ಕಿಡಿಗಳಿಗೆ ನೀರಾಗಿ ಬರುವನು ನನ್ನ ತಮ್ಮ. ಆತುರ ಪಟ್ಟು ಪೆಟ್ಟು ತಿನ್ನಬೇಡ. ಉಕ್ಕಿ ಬರುವ ಪ್ರೇಮ ಪ್ರವಾಹದಲ್ಲಿ ನಿನ್ನ ಮನದಲ್ಲಿ ಗೋಪುರದ ಗುಡಿ ಕಟ್ಟು.
ರಮೇಶ್, ನೀನು ಹೇಳುವ ಮಾತು ನಿಜ. ನನ್ನ ಮನದಲ್ಲಿ ಗೋಪುರದ ಗುಡಿಯನ್ನೇ ಕಟ್ಟುವ ಅವಕಾಶವ ಮೀರಿ ಹೋಗ್ಬಿಟ್ಟಿದೆ. ಅದಕ್ಕೆ ಬಾ ರಮೇಶ್, ಮನೆಯಲ್ಲಿ ಯಾರೂ ಇಲ್ಲ. ಯಾರೂ ಇಲ್ಲದ ಮನೆಯಲ್ಲಿ ಸ್ವರ್ಗ ಸುಖವನ್ನ ಅನುಭವಿಸೋಣ. ಬೇಗ ನನಗೆ ಸುಖ ಕೊಡು ಪ್ಲೀಸ್.
ಕವಿತಾ, ಚೆನ್ನಾಗಿದೆ ಹೆಣ್ಣೆ ನಿನ್ನ ಬಣ್ಣದ ಮಾತು. ಹಾದರ ಮಾಡುವ ಹಾದರಗಿತ್ತಿ. ನೂರಾರು ಗಂಡಸರ ಪಕ್ಕದಲ್ಲಿ ಬಿದ್ದು ನೂರಾರು ಬಣ್ಣ ಬಳೆಯುವ ಬಣ್ಣದ ಚಿಟ್ಟೆ ನೀನು. ಕವಿತಾ, ಪತಿವ್ರತೆಗೆ ಒಂದು ಬಣ್ಣವಾದರೆ ನಿನ್ನಂತ ಹಾದರದ ಹೆಣ್ಣಿಗೆ ನೂರಾರು ಬಣ್ಣ. ಕವಿತಾ, ನೀನು ಬಣ್ಣ ಬದಲಿಸುವ ಸತಿ ಸೂಳೆ ನೀನು.
ನಿನ್ನಂತ ಪಾಪಿಯಿಂದ ಧರ್ಮದ ಪಾಠ ಹೇಳಿಸ್ಕೊಳ್ಳುವ ಅವಶ್ಯಕತೆ ಏನಿಲ್ಲ ರಮೇಶ್. ಸುಮ್ನೆ ಯಾಕೆ ತಂದೆಗೋಸ್ಕರ ತಮ್ಮನಿಗೋಸ್ಕರ ದುಡಿದು ದುಡಿದು ಈ ನಿನ್ನ ಸುಂದರವಾದ ದೇಹವನ್ನ ಯಾಕೆ ಹಾಳು ಮಾಡ್ಕೊಳ್ತೀಯ? ಬಾ ರಮೇಶ್, ನನ್ನ ಒಂದೇ ಒಂದು ಮಾತನ್ನ ಕೇಳಿದ್ಯಾದ್ರೆ ಸ್ವರ್ಗವನ್ನೇ ಕಂಡಂತಾಗತ್ತೆ. ಬಾ.
ಕವಿತಾ, ಶೀಲವೆಂದರೆ ಹರಿಯುವ ನೀರೆಂದು ತಿಳಿಯಬೇಡ. ಕವಿತಾ, 100 ವರ್ಷ ವೇಷೆಯಾಗಿ ಬದುಕುವ ಬದಲು ಒಂದು ದಿನ ಸತಿಯಾಗಿ ಬದುಕು. ಆದರೆ ನಿನ್ನ ದುಃಖದ ದುರಾಸೆಗೆ ಕಾಮದ ಮದದಲ್ಲಿ ಪರ ಪುರುಷನಿಗೆ ಶೀಲ ಮಾರುವೆನೆಂದರೆ ನೀನು ಹೆಣ್ಣಲ್ಲ ಹೆಮ್ಮಾರಿ.
ರಮೇಶ್, ಸತಿ ಎಂಬ ಸಮುದ್ರದಲ್ಲಿ ಪತಿಯನ್ನ ಪಾದ ತೊಳೆದು ಪೂಜಿಸುವ ಹೆಂಡತಿ, ಮಗನೊಂದಿಗೆ ಮಲಗಿ ಮಗನ ಹಾಸಿಗೆಯಲ್ಲಿ ಸುಖ ಅನುಭವಿಸುವ ಕಾಮುಕ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ಇಂದು ನನ್ನ ಆಸೆಯನ್ನ ಈಡೇರಿಸಿದ ನೀನೊಬ್ಬ ಗಂಡಸ. ಹೇಳು ರಮೇಶ್.
ಏ ಕವಿತಾ, ದೂರ ನಿಲ್ಲು ಜಾರಿಣಿ. ಆದರ ಮಾಡುವ ನೀನು ತಾಳಿ ಎಂಬ ಪದದ ಅರ್ಥ ತಿಳಿಯದ ಕತ್ತೆ ನೀನು. ತೋ, ನನ್ನ ಮೈ ಮುಟ್ಟಿಸಬೇಡ. ಏನಂದೆ? ನನ್ನ ಗಂಡಸ್ತನಕ್ಕೆ ಸವಾಲು ಹಾಕುವೆಯಾ? ನೀನು ಒಬ್ಬ ತಂದೆಗೆ ಜನಿಸಿದವಳಲ್ಲ.
ರಮೇಶ್, ಎಲ್ಲದ ಮಾತುಗಳನ್ನ ಮಾತಾಡಬೇಡ. ಎಂದು ನನ್ನ ಮಾತಿಗೆ ಒಪ್ಪಿದ್ರೆ ಸರಿ, ಎಲ್ಲವಾದ್ರೆ ಹೆಣ್ಣು ಬಲದ್ರೆ ನಾರಿ ಆಗ್ತಾಳೆ, ಮುನಿದಿದ್ದೆ ಆದ್ರೆ ಮಹಾಮಾರಿ ಆಗ್ತಾಳೆ. ಎಚ್ಚರ.
ಕವಿತಾ, ಭಲೆ ಬುದ್ಧಿವಂತಳು ನೀನು. ಹೆಣ್ಣು ಬಾಳಿನ ಕಣ್ಣು ಎನ್ನುವ ಈ ಪುಣ್ಯ ಭೂಮಿಯಲ್ಲಿ ಹೆಣ್ಣು ಒಂದು ಹುಣ್ಣು ಎಂದು ಕರೆಯಲು ನೀನೇ ಸಾಕ್ಷಿ. ತೋ ಕಾಮದ ಪಿಶಾಚಿ, ಗಂಡನಿದ್ದರೂ ಕಂಡ ಕಂಡ ಗಂಡಸರಿಗೆ ಸೆರಗು ಹಾಸುವ ಸೂಳೆ ನೀನು.
ಹೌದು, ನಾನು ಸೂಳೆ ಸೂಳೆ ಸೂಳೆ. ನನಗೆ ಬೇಕಾಗಿರುವುದು ನಿನ್ನಿಂದ ಹಣ, ಆಸ್ತಿ, ಆಭರಣ ಅಲ್ವೋ? ನನಗೆ ಬೇಕಾಗಿರುವುದು ಸುಖ. ಈ ಸೂಳೆಗೆ ಬೇಕಾಗಿರುವುದು ಸುಖ ನೀನು ಕೊಡು.
ಕವಿತಾ, ಕವಿತಾ, ನಿಮ್ಮಂತ ನಾರ್ಯರು ಹೀಗೆ ತಿಳಿದು ಮದುವೆಗೆ ಮುಂಚೆ ಹೊಟ್ಟೆ ತುಂಬಿಸಿಕೊಂಡು ಹೆತ್ತ ತಂದೆ ತಾಯಿಯ ಮುಖಕ್ಕೆ ಮಸೆ ಬಳಿದು ನೇತು ಹಾಕೋ ಮದ ತುಂಬಿದ ಮದ್ದಾನೆಗಳು ನೀವು.
ರಮೇಶ್, ನೀನು ಯಾವ ಪಾಠ ಹೇಳಿದ್ರು ಕೇಳುವ ಸ್ಥಿತಿಯಲ್ಲಿಲ್ಲ ಈ ನನ್ನ ಮನಸ್ಸು. ನೋಡು, ಯಾರು ಇಲ್ಲದ ಸಮಯದಲ್ಲಿ ಬೇಗ ನಾವಿಬ್ರು ಸುಖ ಹೊಂದಬೇಕು. ಬಾ ರಮೇಶ, ನನ್ನನ್ನ ಅಪ್ಪಿ ಮುದ್ದಾಡಿ ಸುಖ ಅನುಭವಿಸು. ಕಾಪಾಡಿ.
ಥೂ ಪಾಪಿ, ನನ್ನ ಹೆಂಡತಿಯನ್ನೇ ಬಲಾತ್ಕರಿಸಲು ನಾಚಿಕೆ ಬರುವುದಿಲ್ಲವೇ ನಿನಗೆ?
ಸತೀಶ್, ಇಲ್ಲವಪ್ಪ ಇಲ್ಲ ಸತೀಶ್, ಅಂತ ಹೇಸಿಗೆ ತಿನ್ನುವ ಕೆಲಸ ಮಾಡಲಾರಪ್ಪ ಈ ನಿನ್ನ ಅಣ್ಣ. ಸತೀಶ್, ಸತೀಶ್, ನನ್ನನ್ನು ನಂಬು ಸತೀಶ್, ನನ್ನನ್ನು ನಂಬು ಸತೀಶ್. ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಇಲ್ಲವೇನಪ್ಪ?
ಸತೀಶ್, ಈ ನಿನ್ನ ಹೆಂಡತಿಯ ಮಾತಿಗೆ ಮರುಳಾಗಬೇಡಪ್ಪ, ಮರುಳಾಗಬೇಡ.
ತೂ ಪಾಪಿ, ಬೀದಿಯಲ್ಲಿ ಬಿದ್ದವನನ್ನ ತಂದು ತುತ್ತಿಟ್ಟು ಬೆಳೆಸಿದ ಈ ಮನೆಗೆ ದ್ರೋಹ ಬಗೆದು ತಮ್ಮನ ಹೆಂಡತಿಯ ಮೇಲೆ ಕಾಮದ ಕಣ್ಣು ಹಾಕುವ ಕಾಮ ಪಿಶಾಚಿ ನೀನು.
ಹೌದು ತಮ್ಮ, ನೀನಾಡುವ ಮಾತು ನಿಜ. ನಾನು ಬೀದಿಯಲ್ಲಿ ಬಿದ್ದ ಪಾಪದ ಪಿಂಡವಪ್ಪ, ಪಾಪದ ಪಿಂಡ. ಸತಿ, ಯಾವ ಕಾಮದ ಮೃಗದ ಬಾಯಿಗೆ ಸಿಕ್ಕು ಎತ್ತಳೋ ನನ್ನ ಪಾಪಿ ತಾಯಿ. ನನಗೊಂದು ತಿಳಿಯದಮ್ಮ, ನನಗೊಂದು ತಿಳಿಯದು. ಅಮ್ಮ, ನೀನು ಮಾಡಿದ ತಪ್ಪಿಗೆ ನಾನು ಕಷ್ಟ ಅನುಭವಿಸಂತಾಯ್ತಮ್ಮ ಈ ಸಮಾಜದಲ್ಲಿ. ಅಮ್ಮ, ನನ್ನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗಿದ್ದರೆ ಅದೆಷ್ಟೋ ಒಳ್ಳೇದಿತ್ತಮ್ಮ, ಒಳ್ಳೇದು.
ರೀ, ಇವನ ಬಣ್ಣದ ಮಾತಿಗೆ ಮರುಳಾಗಬೇಡಿ. ಮೊದಲು ಕತ್ತು ಹೆಚ್ಚಿಗೆ ಹೊರಗೆ ಹಾಕಿ ಇವನನ್ನ.
ಪಾಪಿ, ಬಿಕಾರಿ. ಹೌದಮ್ಮ, ನಾನು ಬಿಕಾರಿ. ಕಾಮ ತೃಪ್ತಿಪಡಿಸಿ ಪ್ರೇಮ ಗೀತೆ ಹಾಡಿದರೆ ನಾನಾಗುತ್ತಿದ್ದೆ ಈ ಮನೆಯ ರಾಜ. ಆದರೆ ಜಗತ್ತು ಕಾಮದ ಕಣ್ಣಿನ ಮೇಲೆ ನಿಂತಿದೆ ಎಂದು ಈಗ ತಿಳಿಯಿತು.
ನೋಡು, ನಂದಾದೀಪವಾಗಿರುವ ಈ ಮನೆಯಲ್ಲಿ ನಿನ್ನಂತ ಪಾಪಿ ನೆಲೆಸಿದರೆ ನಮ್ಮ ಮನೆ ಮರ್ಯಾದೆ ಹಾಳಾಗಿ ಹೋಗುತ್ತೆ. I say get out.